इतना जल्दी मरने वाला नहीं हूं। जब तक मोदी को नहीं हटाएंगे तब तक मैं जिंदा ही रहूंगा, आपकी बात सुनूंगा, आपके लिए लड़ूंगा।
ಜಮ್ಮು ಕಾಶ್ಮೀರದ Kathua ಜಿಲ್ಲೆಯಲ್ಲಿ ನಡೆದ ಸಾರ್ವಜನಿಕ ಚುನಾವಣಾ ಸಭೆಯಲ್ಲಿ ಅಸ್ವಸ್ಥಗೊಂಡ ಪ್ರತಿಪಕ್ಷ ನಾಯಕ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಆಶ್ಚರ್ಯ ಅಂದ್ರೆ ಇದೇ ಸಭೆಯಲ್ಲಿ ಖರ್ಗೆ ಅವರು ಪ್ರಧಾನಿ ಮೋದಿಯನ್ನ ಅಧಿಕಾರದಿಂದ ಕಿತ್ತೊಗೆಯದೆ ನಾನು ಸಾಯೋದಿಲ್ಲ ಅಂತ ಅನಾರೋಗ್ಯದ ನಡುವೆ ಕೂಡ ಹೇಳಿಕೆಯನ್ನ ಕೊಟ್ಟಿದ್ರು. ಸಂಜೆಯಷ್ಟರೊಳಗೆ ಪ್ರಧಾನಿ ಮೋದಿ Mallikarjuna Kharge ಅವರ ಜೊತೆ ಮಾತನಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ Kathua ಜಿಲ್ಲೆಯ ಜಸ್ರೋಟಾ ಬೆಲ್ಟ್ನಲ್ಲಿ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡುವಾಗ Mallikarjuna Kharge ಅವರು ಅನಾರೋಗ್ಯಕ್ಕೆ ಒಳಗಾದರು. ತಪಾಸಣೆ ನಂತರ ಖರ್ಗೆ ಈಗ ಸ್ಥಿರವಾಗಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ತಿಳಿಸಿದ್ದಾರೆ. ಪ್ರಧಾನಿ ಮೋದಿಯವರು ಎಐಸಿಸಿ ಅಧ್ಯಕ್ಷ Mallikarjuna Kharge ಅವರಿಗೆ ಕರೆ ಮಾಡಿ ಉತ್ತಮ ಆರೋಗ್ಯಕ್ಕಾಗಿ ಹಾರೈಸಿದ್ದಾರೆ ಅಂತ ಅಧಿಕಾರಿಗಳನ್ನು ಉಲ್ಲೇಖಿಸಿ ಪಿಟಿಐ ವರದಿ ಮಾಡಿದೆ. ತಮ್ಮ ಆರೋಗ್ಯದ ಭೀತಿಯ ಹೊರತಾಗಿಯೂ ಕಾಂಗ್ರೆಸ್ ಅಧ್ಯಕ್ಷ Mallikarjuna Kharge ಜಮ್ಮು ಮತ್ತು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನವನ್ನ ಪುನಃಸ್ಥಾಪಿಸೋದಕ್ಕೆ ಕಾಂಗ್ರೆಸ್ ಹೋರಾಟ ಮಾಡುತ್ತೆ ಅಂತ ಪ್ರತಿಪಾದಿಸಿದರು. ಈ ಉದ್ದೇಶಕ್ಕಾಗಿ ಅವರ ಸಮರ್ಪಣೆ ಈ ಪ್ರದೇಶದ ಜನರ ಹಕ್ಕು ಹಾಗೆ ಆಕಾಂಕ್ಷೆಗಳಿಗೆ ಪ್ರತಿಪಾದಿಸೋ ಪಕ್ಷದ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಾನುವಾರ ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಾ ಇದ್ದ ಕಾಂಗ್ರೆಸ್ ಅಧ್ಯಕ್ಷ Mallikarjuna Kharge ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯಕ್ಕೆ ಒಳಗಾದರು. Kathua ದಲ್ಲಿ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡುವಾಗ ಇದು ನಡೆದಿರೋದು. ಖರ್ಗೆ ಅವರ ಸ್ಥಿತಿಯನ್ನ ನೋಡಿದ ವೇದಿಕೆಯಲ್ಲಿದ್ದ ಅನೇಕ ನಾಯಕರು ಅವರಿಗೆ ನೆರವಾದರು. ಅನಾರೋಗ್ಯದ ಹೊರತಾಗಿಯೂ ತಮ್ಮ ಭಾಷಣವನ್ನ ಅವರು ಮುಂದುವರಿಸಿದ್ರು. ನಾವು ರಾಜ್ಯ ಸ್ಥಾನಮಾನವನ್ನ ಮತ್ತೆ ಸ್ಥಾಪನೆ ಮಾಡೋದಕ್ಕೆ ಹೋರಾಟ ಮಾಡ್ತಿದ್ದೀವಿ. ನನಗೆ 83 ವರ್ಷ, ನಾನು ಬೇಗ ಸಾಯೋದಿಲ್ಲ. ಪ್ರಧಾನಿ ಮೋದಿಯನ್ನ ಅಧಿಕಾರದಿಂದ ಕಿತ್ತೊಗೆಯೋ ತನಕ ಜೀವಂತವಾಗಿರ್ತೀನಿ ಅಂತ ಹೇಳಿದ್ರು.
ये करूंगा कि सरकार आने पर आतंकवाद हम खत्म करेंगे और कांग्रेस अगर हुकूमत में आई, आतंकवाद बढ़ेगा।
ಹೋಗೋಣ ಹೋಗೋಣ. हाँ, आप बोल दीजिए। हाँ, आराम कर लीजिए। आप बोल दीजिए सर, इसको आप बोल दीजिए।
स्टेटहुड का तो मैं बोला हूं, स्टेटहुड जरूर देंगे और उसके लिए हम जरूर लड़ेंगे, चाहे कुछ भी हो। मैं ऐसा ही छोड़ने वाला नहीं। अब मेरे को तो 83 इयर्स चल रहे, इतना जल्दी मरने वाला नहीं हूं। जब तक मोदी को नहीं हटाएंगे तब तक मैं जिंदा ही रहूंगा, आपकी बात सुनूंगा, आपके लिए लड़ूंगा। धन्यवाद।